ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ಕಾರ್ಯಕ್ರಮಕ್ಕೆ, ದತ್ತಧಾರೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಹಿಂದಿನ ಸಂಚಿಕೆಯಲ್ಲಿ ಪಿತೃ ಸಂಬಂಧವಾದ ದೋಷಗಳು, ರವಿ ನೀಚನಾಗಿದ್ದರೆ ಸಿಂಪಲ್ಲಾಗಿ ನಾವೇನು ಪರಿಹಾರ ಮಾಡ್ಕೊಳ್ಬಹುದು, ಪಿತೃದೋಷಗಳನ್ನು ಹೇಗೆ ನಿವಾರಣೆ ಮಾಡ್ಕೊಳ್ಬಹುದು ಅಂತ ತಿಳಿಸ್ಕೊಟ್ಟೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಚಂದ್ರ, ಚಂದ್ರಗ್ರಹ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಮನೋಕಾರಕನಾಗಿರ್ತಕ್ಕಂಥವನು ಚಂದ್ರ. ಈ ಚಂದ್ರ ತಾಯಿಗೆ ಸಮಾನ ಕೂಡ. ತಾಯಿಯ ಒಂದು ಅಟ್ಯಾಚ್ಮೆಂಟ್ ಮಗನಿಗೆ ಅಥವಾ ಮಗಳಿಗೆ ಟಾ ತಾಯಿಯ ಜೊತೆ ಯಾವ ರೀತಿಯಾದ ಬಾಂಧವ್ಯ ಇರುತ್ತೆ, ಯಾವ ಒಂದು ಸಮಸ್ಯೆ ಮಾನಸಿಕವಾಗಿ ಎಷ್ಟೋ ಜನ ಮಕ್ಕಳಿಗೆ ಓದಿದ ಮರೆತು ಹೋಗುತ್ತೆ ಅಥವಾ ಓದಬೇಕು ಅನ್ನೋ ಜ್ಞಾನವೇ ಇರಲ್ಲ, ವಿಪರೀತವಾಗಿ ಹಠ ಮಾಡ್ತಾ ಇರ್ತಾರೆ. ಇವೆಲ್ಲ ಯಾವುದರಿಂದ ನೋಡ್ತಾರೆ ಅಂದರೆ ಚಂದ್ರಗ್ರಹ ಯಾವ ಸ್ಥಾನದಲ್ಲಿದೆ, ಚಂದ್ರಗ್ರಹ ಎಲ್ಲಿರುತ್ತೋ ಆ ರಾಶಿಯ ಒಂದು ವ್ಯವಸ್ಥೆ ನಮಗೆ ಹೇಳ್ತಾರೆ. ಈಗ ಧನುರಾಶಿಯಲ್ಲಿ ಚಂದ್ರ ಇದ್ದರೆ ಇವತ್ತು ಯಾವ ನಕ್ಷತ್ರ ಇದೆ ಆ ನಕ್ಷತ್ರ ಮತ್ತು ಆ ರಾಶಿಯನ್ನು ಗುರುತಿಸ್ತಾರೆ, ಆ ರಾಶಿಯಿಂದ ಗುರುತಿಸ್ತಾರೆ. ಅಂತಹ ಚಂದ್ರ ದೋಷಪೂರಕ ಆಗಿದ್ದರೆ, ಅಂದರೆ ಲಗ್ನದಿಂದ ಚಂದ್ರ ಯಾವುದನ್ನೇ ಯಾವ ಮನೆಯಲ್ಲಿದ್ದಾನೆ ಅನ್ನೋದನ್ನೆಲ್ಲ ಜ್ಯೋತಿಷ್ಯರು ನೋಡ್ತಾರೆ. ನಾನು ಹೆಚ್ಚಾಗಿ ಜ್ಯೋತಿಷ್ಯ ಅಲ್ಲ, ಆದರೂ ಕೂಡ ಸ್ವಲ್ಪ ಸ್ವಲ್ಪ ದತ್ತನ ಒಂದು ಕೃಪೆಯಿಂದ ತಿಳಿದಿರೋದನ್ನು ನಿಮಗೆಲ್ಲ ತಿಳಿಸ್ತೀನಿ. ಈ ಚಂದ್ರನ ವಿಚಾರವಾಗಿ ಚಂದ್ರ ನೀಚನಾಗಿದ್ದಾನೆ ಅಂದರೆ ಕಾರಣ ಏನು ಅಂತಂದರೆ ಅವರ ಮನೆಯಲ್ಲಿ ಸ್ತ್ರೀ ಸಂಬಂಧವಾದ ಬಾಧೆಗಳಿರುತ್ತೆ. ಯಾರೋ ಹೆಣ್ಣು ಮಗಳು ಅನ್ಯಾಯವಾಗಿ ಆಕ ಒಂದು ರೀತಿಯಲ್ಲಿ ಸಾವನ್ನಪ್ಪಿರುವಂಥದ್ದಾಗಿರಬಹುದು, ಅಥವಾ ಯಾವುದೋ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿರುವಂಥದ್ದಾಗಿರಬಹುದು. ಎಲ್ಲಕ್ಕಿಂತ ಹೆಚ್ಚಾಗಿ ಈಗ ಬಹಳ ಮುಖ್ಯವಾಗಿ ಏನು ಅಂತಂದರೆ ತಾಯಿಯನ್ನು ಕಡೆಗಾಣಿಸುವಂಥದ್ದು, ಹೆತ್ತ ತಾಯಿಗೆ ಗೌರವವೇ ಇಲ್ಲದಿರೋಂತಹ ಪರಿಸ್ಥಿತಿ. ವಯಸ್ಸಾಗಿರೋ ತಂದೆ ತಾಯಿಗಳಿದ್ದರೆ ಅದು ನಮ್ಮ ಸೌಭಾಗ್ಯ. ಅಂತಹವರ ಸೇವೆಯನ್ನು ಮಾಡಿದ್ರೆ ನಮ್ಮ ಜನ್ಮ ಜನ್ಮದ ಪಾಪ ಕರ್ಮಗಳು ದೂರ ಆಗೋದ್ರಲ್ಲಿ ಸಂದೇಹವೇ ಇರೋದಿಲ್ಲ. ಆದರೆ ಇವತ್ತು ಆ ತಾಯಿಗೆ ಬೆಲೆನೇ ಕೊಡೋದಿಲ್ಲ. ಮಾತು ಕಲಿಸೋಳು ತಾಯಿಯಾಗಿರ್ತಾಳೆ, ತನ್ನ ರಕ್ತವನ್ನು ಹಂಚಿಕೊಂಡು ತಾನು ತಿಂದ ಆಹಾರವನ್ನು ನಮಗೆ ಕೊಟ್ಟು ಪೋಷಣೆಯನ್ನು ಮಾಡಿ ಗರ್ಭದಲ್ಲಿ ಒಂಬತ್ತು ತಿಂಗಳು ನಮ್ಮನ್ನು ಆಚೆ ಹಾಕಿರ್ತಾಳೆ. ಅವಳಿಗೆ ನಿನಗೇನು ಗೊತ್ತಿದೆ, ಬಾಯಿ ಮುಚ್ಕೊಂಡು ಕೂತ್ಕೋ ಅಂತ ಅಮ್ಮನಿಗಂದಾಗ ಅಮ್ಮ ಏನು ಶಾಪ ಹಾಕಲ್ಲ, ಅಯ್ಯೋ ನನ್ನ ಮಗ ನನ್ನನ್ನು ಹೀಗಂತಾನಲ್ಲ. ಇನ್ನು ಕೆಲವು ತಾಯಿಯರು ಎಷ್ಟು ಚೆನ್ನಾಗಿ ನನ್ನನ್ನು ಬೈತಾನೆ ಅಂತ ಖುಷಿನೂ ಪಡ್ತಾರೆ.
ಯಾಕಂದರೆ ತಾಯಿ ಹೃದಯ ಅಂಥದ್ದು. ಕುಮಾತಾ ನ ಭವತಿ ಅಂತ ಶಂಕರಾಚಾರ್ಯರು ಹೇಳ್ಬಿಟ್ಟಿದ್ದಾರೆ. ಕೆಟ್ಟ ತಾಯಿ ಅನ್ನೋರು ಯಾವತ್ತೂ ಹುಟ್ಟೋದಿಲ್ಲ, ಕೆಟ್ಟ ಮಗ ಬೇಕಾದರೆ ಹುಟ್ಟಬಹುದು ಅಂತ. ಅಂತಹ ತಾಯಿಯನ್ನು ನೋಯಿಸಿದ್ರೆ ಚಂದ್ರನ ದೋಷ ಕಟ್ಟಿಟ್ಟ ಬುತ್ತಿ. ಹಾಗೆ ಹೆಣ್ಣು ಮಕ್ಕಳು ಸಾಕಷ್ಟು ಜನನ್ನ ನೋಡ್ತೀನಿ ನಾನು. ಈಗ ಏನು ಅಂತಂದರೆ ಮೊದಲನೇದಾಗಿ ಹೇರ್ ಕಟ್ ಮಾಡ್ಕೊಳ್ತಾ ಇರೋದು. ಗಂಡಸರು ವಿಚಿತ್ರ ವಿಚಿತ್ರವಾಗಿ ಕೂದಲುಗಳನ್ನು ಬಿಡೋದು, ಹೆಣ್ಣು ಮಕ್ಕಳು ಕೂದಲುಗಳನ್ನು ಕಟ್ ಮಾಡ್ಕೊಳ್ಳೋದು. ಹೆಣ್ಣು ಅಂದರೆ ಚಂದ್ರ, ಚಂದ್ರ ಅಂದರೆ ಹೆಣ್ಣು. ಅದನ್ನು ತೀರ್ಮಾನ ಮಾಡ್ಕೊಳ್ಳಿ. ಚಂದ್ರನ ಒಂದು ಅನುಗ್ರಹ ಆಗಬೇಕು, ನಿಮ್ಮ ಮನಸ್ಸಿನ ಸ್ಥಿತಿ ಸರಿಯಾಗಿರಬೇಕು. ಯಾವಾಗಲೂ ಕೂಡ ನೀವು ಏನು ಸಂಕಲ್ಪ ಮಾಡ್ತೀರಿ ಮನಸ್ಸಿನಲ್ಲಿ, ಆ ಸತ್ ಸಂಕಲ್ಪಗಳೆಲ್ಲ ನೆರವೇರಬೇಕು ಅನ್ನೋದಾದರೆ ಚಂದ್ರನ ಗ್ರಹದ ಅನುಗ್ರಹ ನಮಗೆ ಬೇಕಾಗತ್ತೆ. ಇವನನ್ನು ಪಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಹೆಣ್ಣು ಮಕ್ಕಳನ್ನು ಮನೆಯಲ್ಲಿ ಯಾರೂ ನೋಯಿಸಬೇಡಿ. ಹೆಣ್ಣು ಮಕ್ಕಳ ಕಣ್ಣೀರು ಹಾಕಿದ ಹಾಗೆ ನೋಡ್ಕೊಳ್ಳಿ. ಹಾಗನ್ಬಿಟ್ಟು ಹೆಣ್ಣು ಮಕ್ಕಳು ಮಾಡಿದ್ದೆಲ್ಲ ಸರಿ ಅಂತ ಹೆಣ್ಣು ಮಕ್ಕಳು ಕೂಡ ತಿಳ್ಕೊಳ್ಬೇಡಿ. ನೀವು ಕೂಡ ಮನೆಯಲ್ಲಿ ಸಂತಸವಾಗಿರಬೇಕಾದ್ರೆ ನೀವು ಯೋಚನೆ ಮಾಡಿ ನಿಮ್ಮ ಮನೆ ಚೆನ್ನಾಗಿರಬೇಕು ಅನ್ನೋದಾದರೆ ಮನೆಯಲ್ಲಿ ಅಳೋದು ಕರೆಯೋದು ಮಾಡಬೇಡಿ. ಸುಮ್ಮ ಸುಮ್ಮನಾದರೂ ಜಗಳವನ್ನು ತೆಗಿಬೇಡಿ, ಹಠ ಮಾಡಬೇಡಿ ಹೆಣ್ಣು ಮಕ್ಕಳು. ಇನ್ನು ಎರಡನೇದಾಗಿ ತಾಯಿಯ ಸೇವೆಯನ್ನು ಮಾಡಿ. ತಾಯಿ ಮನೆಯಲ್ಲಿದ್ದರೆ ಬಹಳ ವಿಶೇಷ. ಒಂದು ವೇಳೆ ತಾಯಿ ಇಲ್ಲ, ತಾಯಿ ದೈವಾಧೀನರಾಗಿದ್ದರೆ, ಮನೆಯಲ್ಲಿ ಅಕ್ಕ ತಂಗೀರಿದ್ದಾರೆ, ಅಕ್ಕ ತಂಗೀರು ಇಲ್ಲ, ಚಿಕ್ಕಮ್ಮಂದಿರು ಇರ್ತಾರೆ, ಅವರೂ ಇಲ್ಲ, ಯಾರೂ ಇಲ್ಲ ಅಂತಂದರೆ ಮನೆಯಲ್ಲಿರುವಂಥ ಹೆಂಡತಿ ಮಕ್ಕಳಿರಬಹುದು, ಅವರೂ ಇಲ್ಲ ಅಂತಂದರೆ ಆಗ ಸದಾಕಾಲ ಯಾವ ಹೆಣ್ಣು ಮಕ್ಕಳನ್ನು ನೋಡ್ತೀವೋ ಅವರೆಲ್ಲರೂ ಕೂಡ ತಾಯಿ ಸಮಾನ ಅಂತ ಹೇಳಿ ಅವರಿಗೆ ಅಮ್ಮ ಅನ್ನೋ ಹೆಸರಲ್ಲಿ ಬೋಧನೆ, ಏಯ್ ಹೋಗೆಲೇ, ಈ ಪದ ತುಂಬ ಜನ ಉಪಯೋಗಿಸ್ತಾರೆ. ಹೆಂಡತಿಗೆ ಆಗಲಿ, ಮಕ್ಕಳಿಗೆ ಆಗಲಿ, ಅಥವಾ ತಾಯಿಗೆ ಆಗಲಿ ಏಕವಚನದ ಪ್ರಯೋಗಗಳನ್ನು ಮಾಡೋದು ಬಹಳ ತಪ್ಪಾಗುತ್ತೆ. ಅದೆಷ್ಟೇ ಚಿಕ್ಕ ಮಗು ಆಗಿರಲಿ, ಅಮ್ಮ ಬಾ ಬಾ ಅಮ್ಮ ಅಂತ ಕರೆಯೋದ್ರಲ್ಲಿ ತಪ್ಪೇನೂ ಇರೋದಿಲ್ಲ. ಚಂದ್ರಗ್ರಹದ ಒಂದು ದೋಷ ನಿವಾರಣೆ ಮಾಡಬೇಕಾದ್ರೆ ಹೆಣ್ಣಿಗೆ ಗೌರವವನ್ನು ಕೊಡಬೇಕು. ಎರಡನೇದಾಗಿ ಸೋಮವಾರಗಳಲ್ಲಿ ನಿಮ್ಮ ಮನೆಯಲ್ಲಿ ಶಿವಲಿಂಗ ಇದ್ದರೆ ಆ ಶಿವಲಿಂಗಕ್ಕೆ ಕ್ಷೀರಾಭಿಷೇಕವನ್ನು ಮಾಡುವಂಥದ್ದು, ಕ್ಷೀರಾಭಿಷೇಕವನ್ನು ಮಾಡಿ ಆ ತೀರ್ಥವನ್ನು ತಗೊಳ್ಳುವಂಥದ್ದು. ಇನ್ನು ಮೂರನೇದು, ರಾತ್ರಿಯ ವೇಳೆಯಲ್ಲಿ ಮಲಗುವಾಗ ಹಾಲಿಗೆ ಸಕ್ಕರೆ, ಕೆಂಪು ಕಲ್ಸಕ್ಕರೆಯನ್ನು ಹಾಕ್ಕೊಂಡು ಕುಡಿಯೋದ್ರಿಂದ ಕೂಡ ಈ ಚಂದ್ರ ದೋಷದ ನಿವಾರಣೆ ಆಗುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಬಹಳ ಮುಖ್ಯವಾಗಿ ದೇವಿಯ ಸಾನ್ನಿಧ್ಯಗಳಲ್ಲಿ ದೀಪವನ್ನು ಬೆಳಗಿಸುವಂಥದ್ದು, ಲಲಿತಾ ಸಹಸ್ರನಾಮವನ್ನು ಕೇಳುವಂಥದ್ದು, ಶಿವನ ನಾಮಸ್ಮರಣೆಯನ್ನು ಮಾಡುವಂಥದ್ದು, ಇದೆಲ್ಲ ಮಾಡೋದ್ರಿಂದ ಚಂದ್ರಗ್ರಹದ ದೋಷ ನಿವಾರಣೆ ಆಗುತ್ತೆ. ಅದರಿಂದ ಉಂಟಾಗೋದೇನಪ್ಪ ಅಂತಂದರೆ ಬಹಳ ಮುಖ್ಯವಾಗಿ ಸ್ತ್ರೀ ಶಾಪ. ಇದರಿಂದ ಆಗೋದೇನಪ್ಪ ಅಂತಂದರೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಅಡ್ಡಿ.
ಮನೆಯಲ್ಲಿರುವಂತಹ ಹೆಣ್ಣು ಮಗಳಿಗೆ ಅನಾರೋಗ್ಯದ ಸ್ಥಿತಿ, ಹಠ ಇತ್ಯಾದಿಗಳು ಬರುವಂಥದ್ದು. ನಾನು ಏನು ಮಾಡೋಕ್ಕೆ ಹೋದರೂ ಕೂಡ ಅಲ್ಲಿ ಯಾವುದಾದ್ರೂ ಒಂದು ಹೆಣ್ಣು ಮಗಳ ಹಸ್ತಕ್ಷೇಪ ಆಗಿ ಅಲ್ಲಿ ಕೆಲಸ ಕಾರ್ಯಗಳು ನಡೀದೇ ಇರುವಂಥದ್ದು, ಇದೆಲ್ಲ ಆಗೋದು ಚಂದ್ರದೋಷದ ಒಂದು ಸಂಕೇತ. ಆ ಚಂದ್ರ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾನು ಹೇಳಿರುವಂತಹ ಸಣ್ಣ ಸಣ್ಣ ಟಿಪ್ಸ್ ಇದು. ಇದನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.